ಹಳೆ ಬಸ್ ನಿಲ್ದಾಣ ಲೋಕಾರ್ಪಣೆ. Hubballi Dharwad smart city limited ವತಿಯಿಂದ ನಿರ್ಮಿಸಲಾದ ಹಳೆ ಬಸ್ ನಿಲ್ದಾಣ ಅಭಿವೃದ್ಧಿಯ ಲೋಕಾರ್ಪಣೆಯನ್ನು ಇಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ನೆರವೇರಿಸಿದ್ದು, ಶಾಸಕರಾದ ಮಹೇಶ್ ತೆಂಗಿನಕಾಯಿ, ಅರವಿಂದ ಬೆಲ್ಲದ್, ಪ್ರದೀಪ್ ಶೆಟ್ಟರ್, ಹೆಸ್ಕಾಂ ಅಧ್ಯಕ್ಷ ಸೈಯದ್ ಆಜಿಂಪೀರ್ ಎಸ್ ಖಾದ್ರಿ, ಹೂಡಾ ಅಧ್ಯಕ್ಷ ಶಾಕೀರ್ ಸನದಿ, ರಾಮಣ್ಣ ಬಡಿಗೇರೆ ಮತ್ತು ಸ್ಮಾರ್ಟ್ ಸಿಟಿ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ರುದ್ರೇಶ್ ಗಾಳಿ ಉಪಸ್ಥಿತರಿದ್ದರು.
ಆಲ್ ಟುಗೆದರ್ ಅವರ ಯೋಚನೆ, ಅವ್ರ ಜನರಿಗೆ ಆ ವಾತಾವರಣ ಏನ್ ಬರ್ತದೆ ಅದ್ರ ಮೇಲೆ ಹಾಕ್ತಾರೆ. ಅದಕ್ಕೆ ಆಲ್ ಟುಗೆದರ್ ನಾವು ಕೆಲಸವನ್ನ ಮಾಡಬೇಕು. ಹಾಗಾಗಿ ಇದು ಚೆನ್ನಾಗಾಗಿದೆ. ನಾನು ಸಂತೋಷ ಲಾಡ್ ಅವರಲ್ಲಿ ಮತ್ತು ಮಹೇಶ್ ತೆಂಗಿನಕಾಯಿ ಅವರಲ್ಲಿ ನನ್ನೊಂದು ವಿನಂತಿ ಏನಂದ್ರೆ, ಇನ್ನೊಂದು ಸ್ಮಾರ್ಟ್ ಸಿಟಿ ಒಳಗೆ ಆ ಹೊಸೂರು ಇದಕ್ಕೊಂದು ಪ್ರಾಜೆಕ್ಟ್ ಆಗಿದೆ. ಅಲ್ಲಿ ಮನೆಗಳನ್ನ ಆ ಸಂದರ್ಭದಲ್ಲಿಯೂ ಸಹಿತ ಅಲ್ಲೇನೋ ಒಂದು ಸರ್ಕಲ್ ಮಾಡಬೇಕು ಇತ್ಯಾದಿ ತೀರ್ಮಾನ ಆಯಿತು. ಅವಾಗ ಅಲ್ಲಿನ ಏನು ಬಡವರು ವಾಸ ಮಾಡ್ತಾರೆ, ಗುಡಿಸಲು ಅಥವಾ ಸಣ್ಣ ಮನೆಗಳನ್ನು ಕಟ್ಕೊಂಡು ಅವರನ್ನು ಶಿಫ್ಟ್ ಮಾಡಬೇಕು ಅನ್ನುವಂತ ತೀರ್ಮಾನ ಆಗಿತ್ತು. ಅದು ಮನೆಗಳೆಲ್ಲ ತಯಾರಾಗಿದೆ. ಅದಕ್ಕೆ ಅದು ಆದಷ್ಟು ಬೇಗ ಅಲ್ಲಿಂದ ಜನರನ್ನ ಶಿಫ್ಟ್ ಮಾಡಿ ಅದನ್ನ ಖಾಲಿ ಮಾಡಿದ್ರೆ ಆ ಸರ್ಕಲ್ ಡೆವಲಪ್ಮೆಂಟ್ಗೆ ಅನುಕೂಲ ಆಗ್ತದೆ. ಮಹೇಶ್ ತೆಂಗಿನಕಾಯಿ ಅವರು ಇದೇ ತಿಂಗಳ ಮಾಡ್ತಾರೆ. Very good. Mahesh ತೆಂಗಿನಕಾಯಿ ಅವರಿಗೆ ಒಂದು ಅಭಿನಂದನೆಯನ್ನ ನಾವು ಹೇಳೋಣ.
Bureau report, Kannada Janashree news, Hubballi.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.